ಈಗ ನಮ್ಮ ರಕ್ಷಣಾ ವೇದಿಕೆಯ, ಗೋವಾದ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂತ ಮಂಜುನಾಥ್ ನಾಟಕರ್ ಅವರಿಂದ ನೀಡುಗಾಯಿ ಹೊಡೆಯುವಂತಹ ಒಂದು ಪ್ರದರ್ಶನ, ನೀಡುಗಾಯಿ ಪ್ರದರ್ಶನ. ಅದೇ ರೀತಿ ಉಪಾಧ್ಯಕ್ಷರಾದಂತಹ ಮಹೇಶ್ ಕೊಳಬೆಟ್ಟಿ ಅವರು ಕೂಡ.
ರಕ್ಷಣಾ ವೇದಿಕೆ ರಾಜ್ಯ ಪದಾಧಿಕಾರಿಗಳು, ಅದೇ ರೀತಿ ನಮ್ಮ ಘಟಕದ ರಮೇಶ್ ಗೌಡ ಅವರು ಮತ್ತು ಪದಾಧಿಕಾರಿಗಳಿಗೆ, ಅದೇ ರೀತಿ ನಮ್ಮ ಸಮಸ್ತ ಜುವಾರಿ ನಗರದ ಕನ್ನಡಿಗರಿಗೆ ಎಲ್ಲರಿಗೆ ಒಂದು ಸ್ವಾಗತ ಕೋರ್ತಾ, ಅದೇ ರೀತಿ ನಮ್ಮ ಒಂದು ವಿಶೇಷವಾಗಿ ನಮ್ಮ ರಾಜೇಶ್ ಶೆಟ್ಟಿ ಅವರು ಬಂದಿದ್ದಾರೆ, ಅವ್ರಿಗೂ ತುಂಬಾ ಧನ್ಯವಾದಗಳು. ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಬಸವರಾಜ ಗೌಡರವರು ಮತ್ತು ರಾಜ್ಯ ಉಪಾಧ್ಯಕ್ಷರಾದಂಥ ರುದ್ರಸ್ವಾಮಿ, ರಾಜ್ಯಾಧ್ಯಕ್ಷರು ಮಹೇಶ್ ಗೌಡವರು, ಘಟಕದ ಅಧ್ಯಕ್ಷರು ನಮ್ಮ ರಮೇಶ್ ಗೌಡರವರು, ಅದೇ ರೀತಿ ನಮ್ಮ ರಾಜು ಅವರು, ಸಂಗಪ್ಪನವರು ಮತ್ತು ನಮ್ಮ ಕಾರ್ಯದರ್ಶಿಯಾದಂಥ ನಮ್ಮ ಇವರು ರಮೇಶ್ ಅವರು, ಅಜ್ಜವರು, ಎಲ್ಲರಿಗೆ ಒಂದು ತುಂಬಾ ಇಷ್ಟೊಂದು ಚಿಕ್ಕ ಸಮಯದಲ್ಲಿ ನಮ್ಮ ಸಿದ್ದು ಸರ್ ಅವರು, ಎಲ್ಲರೂ, ನಮ್ಮ ಆಶೀಶ್ ಗೌಡ್ರು, ಎಲ್ಲರೂ ಇಷ್ಟು ಒಂದು ಸಣ್ಣ ಒಂದು ಟೈಮ್ನಲ್ಲಿ ಒಂದು ತುಂಬಾ ಚೆನ್ನಾಗಿ ಒಂದು ಕಾರ್ಯಕ್ರಮ ಇವತ್ತು ನೀವು ಇದು ಮಾಡ್ಕೊಂಡಿದ್ರಿ. ಅದೇ ರೀತಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರ ಒಂದು ಸುಪುತ್ರನಾದಂತ ಪ್ರವೀಣ್ ಶೆಟ್ಟಿ ಅವರ ಒಂದು ದ್ವಿತೀಯ ಒಂದು ಮೂವೀಸ್ ಇದನ್ನು ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಮಹಾರಾಷ್ಟ್ರದಲ್ಲಿಯೂ ಸಹ ಈ ಮೂವೀಸ್ ಇವತ್ತು ರಿಲೀಸ್ ಆಗಿದೆ. ಅದೇ ರೀತಿ ಎಲ್ಲಾ ಥಿಯೇಟರ್ದಲ್ಲಿ ಬೆಳಗಿಂದ ನೋಡ್ತಾ ಇದ್ದೆ, ಅದು ಅದ್ದೂರಿಯಾಗಿ ಎಲ್ಲಾ ಕಡೆ ಹೌಸ್ಫುಲ್ ನಡೀತಾ ಇದೆ. ಅದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗೋವಾ ಘಟಕದ ವತಿಯಿಂದ ನಾವು ಎಲ್ಲ ಸಮಸ್ತ ಗೋವಾ ಕನ್ನಡ ಪರವಾಗಿ, ರಾಜ್ಯ ಪದಾಧಿಕಾರಿ ಪರವಾಗಿ ಒಂದು ಶತಮಾನೋತ್ಸವ ದಿನ ಆಚರಿಸಲೆಂದು, 100 ಡೇಸ್ ಓಡ್ಲೆಂದು ನಾನು ಹಾರೈಸುತ್ತೇನೆ. ಅದೇ ರೀತಿ ಇಂಥ ನಮ್ಮ ರಕ್ಷಣಾ ವೇದಿಕೆಯ ಒಂದು ಒಬ್ಬ ನಮ್ಮ ಸದಸ್ಯ, ನಮ್ಮ ಮನೆಯ ಒಬ್ಬ ಸದಸ್ಯ ಯಾವ ರೀತಿ ಅದಲ್ಲ, ಆ ರೀತಿ ನಮ್ಮ ಮನೆಯ ಸದಸ್ಯ ಎಲ್ಲ ನಮ್ಮ ಜಿಲ್ಲಾ ಘಟಕದಲ್ಲೂ ಈ ಒಂದು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸದಾ ಗೋವಾ ರಾಜ್ಯದಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಹುಡುಗ, ನಮ್ಮ ಮನೆ ಹುಡುಗ ಇವತ್ತಿನ ಮಟ್ಟಿಗೆ ಒಂದು ಫಿಲಿಂ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಸ್ಥಾನ ಒಂದು ಬೆಳೀತಾ ಇದ್ದಾನೆ. ಅದಕ್ಕಾಗಿ ನಾವು ಬೆಂಬಲ ಆಗಿ ಅವನಿಗೆ ಸೂಚಿಸೋಣ. ಎಲ್ಲರೂ ಪ್ರತಿಯೊಬ್ಬರು ಈಗ ನಾವು ಗೋವಾದಲ್ಲಿ ತಲುಪಿಸ್ಬೇಕಂತ ಏನೇ ರಾಜ್ಯಾಧ್ಯಕ್ಷರು ನಾವೆಲ್ಲರೂ ಮಾತಾಡ್ತಿದ್ದೀವಿ, ತರಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದೀವಿ. ಅದಕ್ಕಾಗಿ ಎಲ್ಲರೂ ಥಿಯೇಟರ್ ಹೋಗಿ ನೋಡಿ, ಒಂದು ನಮ್ಮ ಹುಡುಗ, ನಮ್ಮ ಮನೆ ಹುಡುಗ ಅಂತ ಹೇಳ್ತಾ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ಮಗನ ಪ್ರವೀಣ್ ಶೆಟ್ಟಿ ಅವರು ನಿದ್ರಾದೇವಿ NEXT DOOR ಅನ್ನುವ ಮೂವಿಯನ್ನು ಬಿಡುಗಡೆ ಆಗಿದೆ. ಇವತ್ತು ಸುಮಾರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಥಿಯೇಟರಲ್ಲಿ ಬಿಡುಗಡೆ ಆಗಿದೆ. ಅದು 3 ದಿನಗಳ ಕಾಲ ಚೆನ್ನಾಗಿ ನಡೀಲಿ. ನಮ್ಮ ಕನ್ನಡಿಗರೆಲ್ಲರೂ ಅವ್ರಿಗೆ ಆಶೀರ್ವದಿಸಿ ನೋಡಿ ಮೂವಿಯನ್ನು, ಅವರು ಜೀವನದಲ್ಲಿ ಇನ್ನೂ ಸಕ್ಸಸ್ ಆಗಲಿ ಅಂತೇಳಿ ನಾವೆಲ್ಲರೂ ಕನ್ನಡಿಗರು ಹಾರೈಸೋಣ ಅಂತೇಳಿ ನಮ್ಮ ರಕ್ಷಣಾ ವೇದಿಕೆಯ ಎಲ್ಲ ಸಮಸ್ತ
ಹೋರಾಡಿ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಜಾರಿಗೆ ತಂದು ಬಹಳ ಒಂದು ಪ್ರಯತ್ನ ಪಡ್ಕೊಂಡು ಇಲ್ಲಿ ತನ ಜಗ್ಗಿ ತಂದು ಈಗ ನಮ್ಮ ಜವಾಹರ್ ನಗರದ ಒಬ್ಬ ಒಳ್ಳೆ ಲೀಡರ್ ಅಂತ ಹುಡುಕಿ
ವೇದಿಕೆಯ ಕಾರ್ಯಕರ್ತರಿಗೂ ಹಾಗೂ ಇಲ್ಲಿ ಸೇರಿರುವಂತ ಬಿರ್ಲಾ ಘಟಕದ ಎಲ್ಲ ನಮ್ಮ ರಕ್ಷಣಾ ವೇದಿಕೆಯ ಸರ್ವ ಸದಸ್ಯರಿಗೂ ಎಲ್ಲರಿಗೂ ಒಂದು ಸ್ವಾಗತವನ್ನು ಬಯಸುತ್ತೇವೆ. ಇವತ್ತಿನ ದಿನ ನಾವು ಇಲ್ಲಿ ಸೇರಿರುವಂತ ವಿಷಯ ಏನಂದ್ರೆ, ನಮ್ಮ ರಾಜ್ಯಾಧ್ಯಕ್ಷರಾದಂತ ಶ್ರೀ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಸುಪುತ್ರರಾದಂತ ಪ್ರವೀಣ್ ಶೆಟ್ಟಿ ಅವರ ಒಂದು ದ್ವಿತೀಯ ಒಂದು ಚಲನಚಿತ್ರವನ್ನ ಇವತ್ತ ರಾಜ್ಯಾದ್ಯಂತ ಬಿಡುಗಡೆ ಮಾಡಿದೆ. ಕರ್ನಾಟಕದಲ್ಲಿ ಅತಿ ವಿಜೃಂಭಣೆಯಿಂದ ಪ್ರತಿಯೊಂದು ಥಿಯೇಟರ್ನಲ್ಲಿ ನಡೀತಾ ಇದೆ. ಅನಿವಾರ್ಯ ಕಾರಣದಿಂದ ಗೋವಾಕ್ಕ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕ ಅಧ್ಯಕ್ಷರು ಆ ಫೋನ್ ಮುಖಾಂತರ ಪ್ರಯತ್ನ ಪಟ್ರು. ಗೋವಾದಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ ಸರ್, ತುಂಬಾ ಜನ ಕನ್ನಡಿಗರಿದ್ದಾರೆ ಅಂತೇಳಿ ತುಂಬಾ ಸಲ ಅವರು ಫೋನ್ ಮಾಡಿ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ನಾವು ನಮ್ಮ ಕನ್ನಡ ಒಂದು ಚಿತ್ರ, ಕರ್ನಾಟಕ ರಕ್ಷಣಾ ವೇದಿಕೆಯ ಪುತ್ರರ ಒಂದು ಚಿತ್ರ ನೂರಾರು ಕಾಲ ಒಂದೊಂದು ಥಿಯೇಟರ್ನಲ್ಲಿ ನೂರಾರು ದಿನ ನಡೀಲಿ ಅಂತೇಳಿ ನಾವೆಲ್ಲರೂ ಕೂಡ ಆಶಿಸುತ್ತೇವೆ. ಧನ್ಯವಾದಗಳು.
ಪ್ರವೀಣ್ ಕುಮಾರ್ ಶೆಟ್ಟಿ ಅನ್ನೋರವರ ಮಗ ಪ್ರವೀಣ್ ಶೆಟ್ಟಿ ಅವರು ಇವತ್ತಿನ ದಿವಸ ಒಂದು ಪಿಕ್ಚರ್ ಅನ್ನು ರಿಲೀಸ್ ಆಯಿತು. ಅದಕ್ಕೋಸ್ಕರ ನಮ್ಮ ಇಡೀ ಕರ್ನಾಟಕವೇ ಆ ಒಂದು ಈ ಸಂದೇಶವನ್ನು ಕೊಡ್ಲಿಕ್ಕೆ ಇಡೀ ಕರ್ನಾಟಕ ಕೂಡ ಹಲೋ ಹಲೋ ಇಡೀ ಕರ್ನಾಟಕವೂ ಕೂಡ ಈ ಒಂದು ವೇಳೆಯನ್ನು ಕಾಯ್ತಾ ಇದ್ದೇವೆ. ಅದಕ್ಕೋಸ್ಕರ ಇವತ್ತಿನ ದಿವಸ ನಮ್ಮ ಜವಾಹರ್ ನಗರದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಜವಾಹರ್ ನಗರದ ಅಣ್ಣ ತಮ್ಮಂದಿರು ಹಾಗೂ ನಮ್ಮ ಗುರು ಹಿರಿಯರು ಹಾಗೂ ದುರ್ಗಾದೇವಿ ಕಮಿಟಿ ಹಾಗೂ ಇಲ್ಲಿರುವ ಜವಾಹರ್ ನಗರದ ಎಲ್ಲ ಸದ್ಭಕ್ತ ಗೆಳೆಯರಿಗೂ ಹಾಗೂ ನಾನು ನಮಸ್ಕರಿಸುತ್ತೇನೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಾವು ಒಂದು ಹೆಚ್ಚಿನ ಮಟ್ಟದಲ್ಲಿ ಓಡ್ಲಿ ಅನ್ನುವ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಇಲ್ಲಿ ಹಾಕೊಂಡಿದ್ದೇವೆ. ದೇವರ ದಯದಿಂದ ಇದು 100ಕ್ಕೆ 100 ಹೆಚ್ಚು ದಿನ ಓಡ್ಲಿ ಅಂತಂದು ನಾನು ಇವತ್ತ ರಕ್ಷಣಾ ವೇದಿಕೆ ಹಾಗೂ ಜವಾಹರ್ ನಗರ ಘಟಕದ ವತಿಯಿಂದ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೇನೆ.
ನಮ್ಮ ರಾಜು ಅವರೇ, ವಿಷಯ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ತುಂಬಾ ಖುಷಿ ಆದಂತ ವಿಷಯ. ನಮ್ಮ ಪ್ರವೀಣ್ ಕುಮಾರ್ ಶೆಟ್ಟಿ ಮಗ ಇವತ್ತು ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಮಗದಿಂದ ಅವ್ರ ಮಗನಾದಂತ ಪ್ರವೀಣ್ ಶೆಟ್ಟಿ ಅವರ ಮೂವಿ ಇವತ್ತು
ಮನೋರಂಜನೆ ಕಲಾಕಾರ ಹೌದು. ನಾಳೆ ನಡೆಯುವಂತ ನಾವು 9ನೇ ತಾರೀಕು, ನವೆಂಬರ್ 9 ತಾರೀಕಿಗೆ ಜವಾಹರ್ ನಗರದಲ್ಲಿ ಸೈಕಲ್.